ಕಲಿಸು ಗುರುವೇ ಕಲಿಸು,
ಕಲಿಸು ಸದ್ಗುರುವೇ ನೀ ಕಲಿಸು.
ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು,
ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು.
ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು,
ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು.
ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು,
ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು.
ಧರೆಯ ದುಷ್ಟರ ನಡುವೆ ಜಾಣನಾಗಲು ಕಲಿಸು, ಕಲಿಸು ಗುರುವೇ ಕಲಿಸು.
ಕಲಿಸು ಸದ್ಗುರುವೇ ನೀ ಕಲಿಸು.
ವೇದಿಕೆಗೆ ಶ್ರೀ EC Hiremath chairman ಅವರು VVS ಸಂಘ ತಾಳಿಕೋಟೆ ವೇದಿಕೆಯನ್ನು ಅಲಂಕರಿಸಬೇಕಂತ ಅವರಲ್ಲಿ ಕೇಳ್ಕೊಳ್ತೀವಿ. ಅದೇ ರೀತಿಯಾಗಿ ಶ್ರೀ KG Sajjan, ಅದೇ ರೀತಿಯಾಗಿ ಅಲಂಕರಿಸಬೇಕು ವೇದಿಕೆಯನ್ನು. ಇವರು ಕೇಳ್ಕೊಳ್ತೇವೆ. ಸೆಕೆಂಡ್ PUC ಇಂದ ಶ್ರೀ
ಸ್ವಾಗತ ನಿಮಗೆ, ವಂದನೆ ನಿಮಗೆ, ಸಂಭ್ರಮ ಸಂತೋಷ ನಮಗೆ. ಈ ಶುಭ ಘಳಿಗೆ ನೆನಪಲ್ಲಿ ನಿಮಗೆ ಇರಲೆಂದು ಹೂವಾಗಿ ಹೀಗೆ.
ಇವರಿಗೆ
ಸ್ವಾಗತ ನಿಮಗೆ, ವಂದನೆ ನಿಮಗೆ, ಸಂಭ್ರಮ ಸಂತೋಷ ನಮಗೆ. ಈ ಶುಭ ಘಳಿಗೆ ನೆನಪಲ್ಲಿ ನಿಮಗೆ ಇರಲೆಂದು ಹೂವಾಗಿ ಹೀಗೆ.
ಲೇಡೀಸ್ ಒಂದಿಬ್ರು ಬರ್ರಿ ನೀವು ಎಲ್ಲ.
ಜಯವಾಗಲಿ ಮಹನೀಯನೇ, ಈ ವಿಜಯಕ್ಕೆ ಅಭಿನಂದನೆ.
ಈ ಕಾರ್ಯಕ್ರಮದ
ಈ ಕೀರ್ತಿ ಆನಂದ ನಿಮಗೇನೆ ಎಂದೆಂದೂ ಹೀಗೆ. ಸ್ವಾಗತ ನಿಮಗೆ, ವಂದನೆ ನಿಮಗೆ, ಸಂಭ್ರಮ ಸಂತೋಷ ನಮಗೆ. ಈ ಶುಭ ಘಳಿಗೆ ನೆನಪಲ್ಲಿ ನಿಮಗೆ ಇರಲೆಂದು ಹೂವಾಗಿ ಹೀಗೆ.
ಹಾಂ, ಆಯ್ತು ತಗೊಳ್ರಿ. ಬಂದು.
ಸತ್ಯದ ಹಾದಿಯು ನ್ಯಾಯದ ಪೀಠಕ್ಕೆ ಹೆಮ್ಮೆಯಾಗಲಿ.
ಸಾಲಿನ ಪಾಲಕರ ಸಭೆಗೆ ಬಹಳಷ್ಟು ಪಾಲಕರು, ಪಾಲಕ ಬಂಧುಗಳು ಇಲ್ಲಿ ಹಾಜರಾಗಿದ್ದಾರೆ.
ಸತ್ಯದ ಹಾದಿಯು ನಿಮ್ಮದಾಗಲಿ, ನ್ಯಾಯದ ಪೀಠಕ್ಕೆ ಹೆಮ್ಮೆಯಾಗಲಿ.
ಬಹುಶಃ ಇಂಥ ಒಂದು ಸುಗ್ಗಿಯ ದಿನದಲ್ಲಿ ಇಷ್ಟೆಲ್ಲ.
ಕಾನೂನು ಕೈಗೆ ಶಕ್ತಿ ನೀಡಲಿ, ಕರ್ತವ್ಯ ನಿಷ್ಠೆಗೆ ಸಾಕ್ಷಿಯಾಗಲಿ. ಈ ಮಧು ಸಂಜೆ, ಸವಿ ಸಂಜೆ, ಹೊಸ ತಾಳ, ಹೊಸ ರಾಗ, ಹೊಸ ಹಾಡು ನಿಮಗಾಗಿ. ಹೇ ಅಂದವ ಸವಿಯುತ ಹಾಡಿ.
ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮೊದಲಿಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗುರುವೃಂದಕ್ಕೂ ಹಾಗೂ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಬೋಧಕರಿಗೂ ವಂದಿಸುತ್ತಾ, ಈ ಶಾಲೆಯ ಬಗ್ಗೆ
ಸ್ವಾಗತ ನಿಮಗೆ, ವಂದನೆ ನಿಮಗೆ, ಸಂಭ್ರಮ ಸಂತೋಷ ನಮಗೆ. ಈ ಶುಭಗಳಿಗೆ ನೆನಪಲ್ಲಿ ನಿಮಗೆ ಇರಲೆಂದು ಹೂವಾಗಿ ಹೀಗೆ. ಮುಳ್ಳಿನ ದಾರಿಯೇ ಎದುರಾದರೂ ಅಂಜದ ಗಂಡೆದೆ ನಿಮ್ಮದಾಗಲಿ.
60 ಮಂದಿ ಮುಸಲ್ಮಾನರು ಹುಡುಗಿಯರ. ಯಾಕಂದ್ರ ಅವ್ರು ನಮ್ಮ ಕಾಲೇಜ್ ಬಗ್ಗೆ ಇಲ್ಲಿ ಸೇಫ್ ಐತಿ, ಹೆಣ್ಣು ಹುಡುಗರು ಸೇಫ್ ಉಳಿತಾರ ಅನ್ನೋ ಕಳಿಸ್ತಾರ. ಅದಕ್ಕೆ ಇಲ್ಲಿ ವಿದ್ಯಾಭ್ಯಾಸನು ಚಲೋ ಕಳಿಸ್ತಾರ. ಎಲ್ಲ ಟೀಚರ್ ಸ್ಟಾಫ್ ಚಲೋ ಅದ, ಎಲ್ಲ ರೀತಿ ಚಲೋ ಅದ. ತಾವು ಸಹಕಾರ ಕೊಟ್ಟು ತಾವೆಲ್ಲರೂ.
ಎಲ್ಲ ಪಾಲಕ ಹಿರಿಯರೇ ಹಾಗೂ ಮಾತೆಯರಿಗೆ ವಂದಿಸುತ್ತಾ, ತಮ್ಮನ್ನು ಸ್ವಾಗತಿಸುತ್ತಾ, ಇಷ್ಟೇ ಈ ಸಂಸ್ಥೆ ಒಂದು ಬದುಕು ಕೊಡುವಂತ ಈ ಸಂಸ್ಥೆಯಾಗಿದೆ. ಒಂದು ಶಿಕ್ಷಣ ಮಟ್ಟದಲ್ಲಿ ಒಂದು ಸಂಸ್ಕಾರ, ಅದರ ಜೊತೆಗೆ ಶಿಕ್ಷಣ ಹ್ಯಾಂಗ ನಡೆಸಿಕೊಂಡು ಹೋಗಬೇಕನ್ನುವಂತ ಈ ಸಂಸ್ಥೆಯನ್ನು ಹುಟ್ಟಿಕೊಂಡಿದೆ. ಇಡೀ ಕರ್ನಾಟಕದೊಳಗ ಅತಿ ಕಡಿಮೆ ಆದ ಡೊನೇಷನ್ ಸಂಸ್ಥೆ ತಗೊಳ್ಳೋದು ಯಾವ್ದಾದ್ರು ಅಂದ್ರೆ ಇದು VV ಸಂಸ್ಥೆ ಅಂತ ನಾ ಹೆಮ್ಮೆಯಿಂದ ಹೇಳ್ತೇನೆ. ಇಲ್ಲೇ ಪಕ್ಕದಲ್ಲೇ ಅಂತ ವಿಷಯ. ಯಾಕಂದ್ರೆ ನೀವು ಬದುಕು ನಿಮ್ಮ ಮಕ್ಕಳಿಗೆ ಹೆಂಗ್ ಕೊಡ್ತೀರಿ ಅದೇ.
ಹೋದ ವರ್ಷ ಬಂದಿದ್ದೆ ನಾನು. ಹೋದ ವರ್ಷ ಬಂದಾಗ ಏನು ಯಾರು ಬರ್ತಾರ ಯಾರಿಲ್ಲ, ಕಾಲೇಜ್ ಲೆವೆಲ್ ಅಲ್ಲಿ ಏನು ಪೇರೆಂಟ್ಸ್ ಮೀಟಿಂಗ್ ತಗೋತಾರ ಅಂತ ನಾನೇ ಅನ್ಕೊಂಡಿದ್ದೆ. ಬಟ್ ಆಮೇಲೆ ನೋಡಿದೆ ಸ್ಟ್ರೆಂತ್ ಎಲ್ಲ ಜಾಸ್ತಿ ಇತ್ತು. ಬಟ್ ಈ ಸತಿ ಅಂತೂ ಹೋದ್ ಸಲಕ್ಕಿಂತ ಜಾಸ್ತಿನೇ ಇದೆ.
ಮತ್ತೆ ಟೀಚರ್ಸ್ ಎಲ್ಲರೂ ಸರ್ ಹೇಳಿದ್ರು ಫೀಸ್ ಕಮ್ಮಿ ಅಂತ. ನಾನು ಓದ್ಬೇಕಾದ್ರೆ ಬಿಲ್ಡಿಂಗ್ ಫೀಸ್ ಅಂತ ತಗೋತಿದ್ರು, ಅಡ್ಮಿಷನ್ ಫೀಸ್ ಅಂತ ತಗೋತಿದ್ರು. ಬಟ್ ಎಲ್ಲದಕ್ಕೂ ಫೀಸ್ ಫೀಸ್ ಅಂತ ಇತ್ತು. ಬಟ್ ಇದು ನಂಗೆ ಗೊತ್ತಿರ್ಲಿಲ್ಲ, ಅದು ಕೇಳಿ ಬಹಳ ಖುಷಿ ಆಯ್ತು. ಸ್ಟೂಡೆಂಟ್ ನೀವೆಲ್ಲ ಏನ್ ಮಾಡ್ಬೇಕಂದ್ರೆ, ಅವರೆಲ್ಲ ಇಷ್ಟೆಲ್ಲ ಫೀ ಎಲ್ಲದ್ರಲ್ಲೂ ಕಮ್ಮಿ ಕೊಟ್ಟಿದಾರಲ್ಲ, ನೀವು ಕೊಡೋದು ಒಂದೇನು, ಒಳ್ಳೆ ಫಲಿತಾಂಶ ಕೊಡಿ ಅಷ್ಟೇ.
ಅವ್ರೆಲ್ಲರ ಬಾಯಿಂದ ನಾನು ಪ್ರತಿ ಸರಿ ಕೇಳೋದಂದ್ರ, ಅಕ್ಕ ನಮ್ಮ ಕಾಲೇಜ್ದಾಗ ಎಲ್ಲಷ್ಟು ಚಲೋ ಐತಿ, ಅದ ಒಂದ್ ಏನ್ ಕೊರತೆ ಅಂದ್ರ ಏನಾರ ಆದ್ರ ಆರ್ಟ್ಸ್ದವ್ರು, ಕಾಮರ್ಸ್ದವ್ರು, ಎಜುಕೇಶನ್ದವ್ರು ಅಂತ ಹಿಂಗ್ ಭಾಳ ಡಿಫ್ರೆನ್ಶಿಯೇಷನ್ ಐತಿ. ಏನಾದ್ರೂ ಯಾವುದೇ ಫಂಕ್ಷನ್ ಇದ್ರು ಅವ್ರು ಆರ್ಟ್ಸ್ದವ್ರ ಥರ, ಅವ್ರ ಎಜುಕೇಶನ್ ಥರದ ಈ ಥರ ಪ್ರತಿ ಸರಿ ನನ್ನ ಕಿವಿಗೆ.
ಶಾಲೆಗಳು ನಾನು ನೋಡಿನ ಎಲ್ಲ ಸಾಲಿಂದ ಇಂಥ ಶಾಲೆ, ಇಂಥ ಟೀಚರು, ಇನ್ನಂಥ ಸ್ಟಾಫು, ಇನ್ನಂಥ ಸ್ಟ್ರಿಕ್ಟು, ಭಾಳ ಒಳ್ಳೆಯ ಇದು ಅದ. ಭಾಳ ಅಂದ್ರೆ ಭಾಳ ಕೋಪರೇಷನ್ ಕೊಟ್ರ ನಮಗೂ ಭಾಳ ಖುಷಿ ಪಟ್ಟೀವಿ. ಮನೆಯಲ್ಲಿ ಓದು ನಾನು ನಸಿಕಿನ 4 ಗಂಟೆಗೆ ಎಬ್ಬಿಸಂತ ನಮಗೆ ನಮ್ಮ ಮಗಳು ಹೇಳ್ತಾಳೆ. ನಸಿಕಿನ 4 ಗಂಟೆಗೆ ಎಬ್ಬಿಸಿ ನಾವು ಓದುತ್ತಾಳೆ. ನಮ್ಗೆ ಭಾಳ ಹೆಮ್ಮೆ ಆಗ್ಯದ. ಈ ಪಾಲಕ ಇಷ್ಟು ಜನ ಬಂದ್ರೆ ಭಾಳ ಹೆಮ್ಮೆ. ನಾನು ಇಲ್ಲಿಂದ ಸಿಂದಗಿ ಕಲ್ತೀನಿ, ಧಾರವಾಡ ಕಲ್ತೀನಿ.
ಓದ್ಬೇಕು.
ಅದು ಇದನ್ನು ಕೊಡ್ರಿ.
ಕಾರ್ಡ್ಲೆಸ್ ಕೊಡ್ರಿ, ಇದೇ ಕೊಡ್ರಿ, ಇದೇ ಕೊಡ್ರಿ, ನಾ ಮಾತಾಡಿ.
ಓದ್ಬೇಕು. ಯಾಕೆ ಓದ್ಬೇಕು? Nothing fashion. ನಮ್ಗೆ ಯಾರು ಬ್ಲೇಮ್ ಮಾಡಬಾರ್ದು. ನಮ್ಗೆ ಯಾರು ಎಲ್ಲ ನೋಡಿದಾರ, ನಾವು ಯಾಕೆ ಇನ್ನು ಕಲೀಲಿಲ್ಲ, ನಾವು ಯಾಕೆ ಇದು ಓದ್ ನಾವು ಅಭ್ಯಾಸ ಮಾಡ್ಬೇಕಿಲ್ಲ, ನಿಮ್ಗೆ ಕೆಟ್ಟ ಕಾಣಿಸ್ರಿ. ಅದಕ್ಕೆ ಇವೆಲ್ಲ
ಪಾಲಕರ ಸಭೆಯ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ವೀರಶೈವ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದ ಶ್ರೀ VC Hiremath ಅವರಿಗೆ ನನ್ನ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆ ಅಂದ್ರೆ ನನ್ನ ಕರೆಗೆ ಹೋಗೊಟ್ಟು ಪ್ರತಿ ಸರಿ ನಮ್ಮ ಕಾಲೇಜಿನ ಕಾರ್ಯಕ್ರಮಗಳಾದಾಗ ಮೇಡಮ್ ನೀವು ಮಾಡ್ಬಿಡ್ರಿ ಅಂತ ಹೇಳ್ತಾ ಇದ್ರು. ಆದ್ರೆ ಈ ಬಾರಿ ಎಲ್ಲ ಪಾಲಕರ ಸಮ್ಮುಖದಲ್ಲಿ ಅವರು ಬರಬೇಕು ಅಂತಕ್ಕಂಥ ನನ್ನ ಆಸೆಯನ್ನ ಈಡೇರಿಸಿದ ಚೇರ್ಮನ್ ಅವರು ಬಂದಿರ್ತಕ್ಕಂಥವ್ರು ಯಾರು ಸಹಿ ಮಾಡಿ ಹೋಗ್ಬೇಡ್ರಿ, ಕಾಲೇಜ್ ಒಳಗಡೆ ನೀವು ಕೂಡ್ಲೇಬೇಕು ಅಂತಕ್ಕಂಥ ಒತ್ತಡವನ್ನ ಯಾಕೆ ಹೇಳಿದ್ರು ಅಂತಂದ್ರೆ ಮಕ್ಕಳು ಹೇಗೆ ಓದ್ತಿದ್ದಾರೆ ಅನ್ನೋದು ಪಾಲಕರು ತಿಳ್ಕೋಬೇಕು ಅಂತಕ್ಕಂಥದ್ದು, ಜೊತೆಗೆ ಎಲ್ಲಾ ಸೌಲಭ್ಯಗಳನ್ನ ಪಡೆದುಕೊಂಡು ಅಭ್ಯಾಸವನ್ನ ಹೇಗೆ ಮಾಡ್ತಿದ್ದಾರೆ ಅನ್ನುವುದನ್ನು ನೀವು ಕೂಡ ತಿಳ್ಕೊಳ್ಳಿ ಅನ್ನೋ ಕಾರಣದಿಂದ ಮುಂದಿನ ಮನೆ ಕುಟುಂಬವನ್ನ ಕಟ್ಟುವ ಒಂದು ಭದ್ರ ಬುನಾದಿ ಅಂತಕ್ಕಂಥದ್ದನ್ನ ತಿಳಿದುಕೊಂಡು ಸದಾ ಎಲ್ಲಾ ಹೆಣ್ಣು ಮಕ್ಕಳ ಜೊತೆ, ಹುಡುಗಿಯರ ಜೊತೆ ಉತ್ತಮವಾಗಿರ್ತಕ್ಕಂಥ ಮಾರ್ಗದರ್ಶನವನ್ನ ಸದಾ ನೀಡುವುದರ ಜೊತೆಗೆ ನಮ್ಮೊಂದಿಗೆ ಬೆಂಬಲವಾಗಿದ್ದಾರೆ. ಹಾಗೆಯೇ ಪಾಲಕರ ಪರವಾಗಿ ವೇದಿಕೆ ಮೇಲೆ ಪೂಜಾ ಮತ್ತು ಕನ್ನೊಳ್ಳಿ ಅವರು ಇರೋದಕ್ಕೆ ಅವರು ಕೂಡ ನನ್ನ ಕಡೆಯಿಂದ ಒಂದು ಅಭಿನಂದನೆಗಳನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಂದು ಈ ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದುಗಳಂದ್ರೆ ನೀವೆಲ್ಲ ಪಾಲಕರು. ಬಹುಶಃ ವಿದ್ಯಾರ್ಥಿಗಳೆಲ್ಲ ನಿಮಗೆ ಹೇಳಿರ್ತಾರೆ, ಅಪ್ಪ ಅಮ್ಮ.